ನಟ ಭಯಂಕರ ಇಡೀ ತಂಡಕ್ಕೆ ನನ್ನ ಕಡೆಯಿಂದ ಗುಡ್ ಲಕ್. ನಿಜವಾಗ್ಲೂ team, unit, crew, actors, actresses ಎಲ್ರಿಗೂ ನಿಜವಾಗ್ಲೂ ಗುಡ್ ಲಕ್ ಬಯಸ್ತೀನಿ. ಯಾಕಂದ್ರೆ ಇವ್ರ ಕಾಟ ತಡಿಬೇಕಲ್ಲ ಆರು ತಿಂಗಳು.
ಸೊ ಬಹಳ ಇಷ್ಟಪಟ್ಟು ಕಷ್ಟಪಟ್ಟು ಶ್ರದ್ಧೆಯಿಂದ ಮಾಡ್ತಾ ಇದೀವಿ.
ರಿಯಲಿ ಹ್ಯಾಟ್ಸ್ ಆಫ್ you. ಇಷ್ಟಪಟ್ಟು ಇವ್ರು ಮಾಡ್ತಾ ಇದ್ದಾರೆ, ಕಷ್ಟಪಟ್ಟು ಅವ್ರು ಮಾಡ್ತಾ ಇದ್ದಾರೆ. ಬಟ್ ನಾನು ನೋಡಿರೋ ಎರಡು ಶಾಟ್ ತುಂಬಾ ಫನಿ ಆಗಿತ್ತು. So I hope audience will enjoy your cinema and good luck to you Mister Olle huduga pratham.
ಎಲ್ಲ ನಿಮ್ಮೆಲ್ಲರ ಹಾರೈಕೆ.
ನಿಜವಾಗ್ಲೂ ತಮ್ಮ ಹೆಸರು ತಕ್ಕನಂಗೆ ನೀವು ಒಳ್ಳೆ ಹುಡುಗನಾಗಿ ಅಂತ ನಾನು ಬಯಸ್ತೀನಿ. ಒಳ್ಳೇದಾಗ್ಲಿ, ನಮಸ್ಕಾರ, thank you, all the best.
Okay ಕಳ್ಸ್ಕೊಡ್ರ Nikhil ಜೋಪಾನ. ಅವಳಿಗೂ ಹೊಡಿತಾನೆ, ಮಗು ಸಮೇತ ಕೆಳಗೆ ಬರ್ತಾರೆ. ಈಗ ಒರಿಜಿನಲ್ ವಿಲನ್ ಇದೆ. ಇದಿಷ್ಟು ನಡೀದಿದ್ದು because ಆಕೆನ ಸೇವ್ ಮಾಡಬೇಕು ಅಷ್ಟೇ. ಏ ಅಲ್ಲಿ ಕಟ್ಟೋದು. ಸೊ ಇದು ಇದು ಸರ್, ಸಂದೀಪ್ ಸರ್, ಆ ಮೂಮೆಂಟ್ ಆಗುತ್ತಲ್ಲ, ನಾನು ಫ್ರೀಸ್ ಆಗಿ ಡೈಲಾಗ್ ಹೇಳ್ದಲ್ಲ, ಅಲ್ಲಿ ಕಟ್ ಮಾಡಿ ಅದಾದ್ಮೇಲೆ ಓಂ ಪ್ರಕಾಶ್ ಅವ್ರು ರಿಯಾಕ್ಷನ್ ಹಾಕಿದ್ರೆ ಮುಗೀತು ಅಲ್ವಾ? ಅಪ್ಪ ಚಪ್ಪಳೆ ತಂದು ಹೇಳ್ತಾರಲ್ಲ ಅಲ್ಲಿ ಮುಗೀತು ಅಷ್ಟೇ.
ತೆಗೀಡಪ್ಪ ವಿಡಿಯೋ.
ಓಕೆನಾ? ಪ್ಲೇಬ್ಯಾಕ್ ಮಾಡಿ.
ಪ್ಲೇಬ್ಯಾಕ್ ಮಾಡಿ, ಇನ್ನಷ್ಟು ಮಾಡಿ. ಫಸ್ಟಿಂದ ಮಾಡ್ತೀರಾ?
ಈಗ ಗುರುಗಳೇ, ನಾವು ನಿಮ್ಗೆ ಒಂದು
Super, thank you.
ಬಂದಿದ್ದು ಬಹಳ ಟ್ರೈ ಮಾಡಿ ತುಂಬಾ ಸಿನಿಮಾ ಅದರಲ್ಲಿ ಇಲ್ಲಿ I stupid super star cinema ಸಖತ್ತಾಗೈತೆ, ಮಜವಾದ ಫೈಟ್ ನಡೀತಾ ಐತೆ. ಸೊ ಬಿಫೋರ್ ಇದಕ್ಕೂ ಬಿಫೋರ್ ಬಂದಿದ್ದು ಬಹಳ ಖುಷಿ ಆಯ್ತು. ಇದು ಹರೀಶ್ ಫೈಟ್ ಕೊಡಿ ಫಸ್ಟ್. ಪ್ರೊಡಕ್ಷನ್ ಅಭಿಷೇಕ್ ಕುಡಿಯೋದು ಮಿಲ್ಕ್ ಶೇಕ್ ಅಲ್ಲ ಬಸ್, ನಿಮ್ಗೆ ಅದೇ ಮಿಲ್ಕ್ ಶೇಕ್ ಬೇಡ, ನೀರ್ ಬಾಟ್ಲು ಅರ್ಜೆಂಟು.
ನೀರ್ ಬಾಟ್ಲ್ ನಮ್ಮ
ಈಗ ನಿಮ್ಗೆ ಕೊಡಕ್ ಕೊಟ್ಟಿದ್ದೇನು ಅಂದ್ರೆ ಒಂದ್ ಸೆಕೆಂಡ್ ಇದು ನೋಡಿ, ಆದ್ರೆ ಇದನ್ನ ನಾನು ನಿಮ್ಗೆ ಕೊಡಲ್ಲ. ಯಾಕೆ ಅಂತಂದ್ರೆ ಇಲ್ಲಿ ನೋಡ್ಬಿಟ್ಟು ವಾಪಸ್ ಕೊಡ್ಬೇಕು, ಯಾಕೆ ನೀವು ಕೈಗೆ ಸಿಗಲ್ಲ, ಗೊತ್ತಾಗುತ್ತೆ ಏನ್ ಮಾಡಿದೀವಿ ಅಂತ. ಕೊಡಿ ಸ್ವಲ್ಪ, ನಾನೇ ಕುಡಿತೀನಿ.
ಕುಡಿಯಲ್ಲ
ಅವ್ರ ಅಭಿಷೇಕ್, ನಾನು ಕುಡಿಯೋದು ಮಿಲ್ಕ್ ಶೇಕ್.
ಅರೆ ಹೈಪರ್ ಆಗ್ಬಿಟ್ಟಿದ್ಯಾ, ನನಗೆ ನಿದ್ದೆ ಬೇರೆ ಕೆಟ್ಟಿದೆ.
ಸರಿ
ತೆಗ್ದೇನಪ್ಪ ಒಂದ್ ಎರಡು ಶಾರ್ಟ್ ಓದ್ತಾ ಇರೋದು.
ಇಲ್ಲ, ನಿಮಗ್ ಕೊಡಕ್ಕಿದು, ಆದ್ರೆ ಇವಾಗ ಕೊಡಲ್ಲ, ಮನೆಗೆ ಬರ್ತೀನಿ. ಯಾಕೆ ಹೇಳಿ? ನಾವು ಏನ್ ಪ್ರಿಪೇರ್ ಮಾಡಿದೀವಿ ಅನ್ನೋದು ನೋಡಿ. ಯಾವ ತರ ಇದುವರೆಗೆ ಈ ತರ ಪ್ರಿಪ್ರೇಷನ್ ನೋಡಿದೀರಾ? ಚಾನ್ಸೇ ಇಲ್ಲ, ನೋ ವೇ. ಅಲ್ಲ, ಅದು ನೋಡಿ ಇಲ್ಲಿ ಯಾವ ತರ ಇರ್ಬೇಕು ಪ್ರಿಪ್ರೇಷನ್. ಅದಕ್ಕೆ ಹೇಳಿ ನಮ್ಮನ್ನು ಟ್ರಸ್ಟ್ ಮಾಡಿ ಅಂತ. ಒಬ್ರೇ ಮೋದಿ, ಒಬ್ರೇ ವಿವೇಕಾನಂದ, ಒಬ್ನೇ ಪ್ರತಾಪ್. ಇದು ನೀವು ಅರ್ಥ ಮಾಡ್ಕೋಬೇಕು. ಅಲ್ಲ ನೋಡಿ ಹೆಂಗೈತೆ ಅಂತ.
ಶೂಟಿಂಗ್ ಮಾಡ್ಸಲ್ಲಪ್ಪ ಡೈರೆಕ್ಟರ್.
ಇಲ್ಲ ಇಲ್ಲ, ಮಾಡ್ತಾ ಇದೀವಿ, ಇನ್ನೂ ಐತೆ. ನಾನೇ ಪ್ರಥಮ್ ಅಂತ ಡೈರೆಕ್ಟರ್, ನಾನೇ ಡೈರೆಕ್ಟರ್.
ಹೋಗಿ ನಿಂತ್ಕೊಳಪ್ಪ ನೀನ್, ನೋಡೋಣ ಅದೇನ.
ಅದಕ್ಕೆ ನಂದು ಇನ್ನೊಂದು ಇನ್ ಎರಡು ಶಾರ್ಟ್ಸ್ ಇದೆ ಅಷ್ಟೇ. ಅದು
ಇಲ್ಲ ಹುಡುಗರೆಲ್ಲ.
ಎಲ್ಲಿ ಬಂದಪ್ಪ ನೀನು? ನಿನ್ನ ಹಾಕೊಂಡು ನೀನ್ ಹೀರೋ ಮಾಡಮ್ಮ ಅಂತಿದ್ನಲ್ಲ.